ವೀಕ್ಷಕರಿಗೆ ಎಲ್ಲರಿಗೂ Vehicles Dealer ಚಾನೆಲ್ಗೆ ಸ್ವಾಗತ. ನಿಮ್ಮ ಯಾವುದೇ ರೀತಿಯ ವಾಹನಗಳು ಮಾರಾಟಕ್ಕೆ ಇದ್ದಲ್ಲಿ ಯಾವುದೇ ಬ್ರೋಕರ್ ಇಲ್ಲದೆ ನಮ್ಮ ಚಾನೆಲ್ ಮೂಲಕ ಗ್ರಾಹಕರಿಗೆ ನೇರ ಮಾರಾಟ ಮಾಡಲು ಸ್ಕ್ರೀನ್ ಮೇಲೆ ಕಾಣುತ್ತಿರುವ ನಂಬರ್ಗೆ ನಿಮ್ಮ ವಾಹನದ ಫೋಟೋಸ್ ಮತ್ತು ಡೀಟೇಲ್ಸನ್ನು ವಾಟ್ಸಪ್ ಮಾಡಿ. ಸ್ಕ್ರೀನ್ ಮೇಲೆ ಕಾಣುತ್ತಿರುವ ನಂಬರ್ ನಮ್ಮ ಯೂಟ್ಯೂಬ್ ಚಾನೆಲ್ ನಂಬರ್ ಆಗಿದ್ದು, ನಿಮಗೆ ಈ ವಿಡಿಯೋದಲ್ಲಿ ಬರುವ ವಾಹನದ ಓನರ್ ನಂಬರ್ ಬೇಕು ಅಂದರೆ ವಿಡಿಯೋದ ಟೈಟಲ್ನಲ್ಲಿ ಅಂದರೆ ವಿಡಿಯೋದ ಕೆಳಗೆ ಕಾಣುತ್ತಿರುವ ನಂಬರಿಗೆ ಸಂಪರ್ಕಿಸಿ ಎಂದು ಹೇಳುತ್ತಾ, ಇನ್ನು ಈ ವಾಹನದ ಬಗ್ಗೆ ಓನರ್ ಏನು ಹೇಳಿದ್ದಾರೆ ಕೇಳಿಕೊಂಡು ಬರೋಣ ಬನ್ನಿ.
ಹಲೋ.
ಹಲೋ.
ಸರ್, ನಮಸ್ತೆ, ಹೇಳಿ ಸರ್.
ಸರ್, ಒಂದು Hyundai Getz ಒಂದು ಗಾಡಿ ಕಳಿಸ್ಕೊಟ್ಟಿದ್ರಲ್ಲ?
ಹೌದು ಸರ್, ಆಗಿದೆ.
ಎಷ್ಟು ಮಾಡಲ್ ಇದು?
2007 ಮಾಡಿ ಸರ್.
ಓನರ್ ಎಷ್ಟಾಗಿದ್ರಣ್ಣ?
ಸರ್, ಅದು ಸಿಕ್ಸ್ ಓನರ್ ಆಗಿದೆ ಸರ್.
ಡಾಕ್ಯುಮೆಂಟ್ಸ್ ಎಲ್ಲ ರನ್ನಿಂಗ್ ಇದೆಯಾ?
ಎಲ್ಲ ಎಲ್ಲ FC, insurance ಎಲ್ಲ ರನ್ನಿಂಗ್ ಇದೆ.
ಗಾಡಿ ರನ್ನಿಂಗ್ ಆಗಿರೋದು ಎಷ್ಟಿದು?
ಸರ್, 1,03,000 ಹೊಡಿದೆ ಸರ್.
1,03,000 ಹೊಡಿದೆಯಾ?
ಹಾಂ.
ಇಂಜಿನ್ ಕಂಡೀಷನ್ ಚೆನ್ನಾಗಿದೆ ಗಾಡಿದು?
ಹ್ಞೂ ಸರ್, ಚೆನ್ನಾಗಿದೆ.
ಇದು ಇಂಟೀರಿಯರ್ ಫೀಚರ್ಸ್ ಏನು ಬರ್ತದಣ್ಣ?
ಹಾಂ.
ಇಂಟೀರಿಯರ್ ಫೀಚರ್ಸ್ ಗಾಡಿದು?
AC, power steering, four door.
ಹಾಂ.
Central lock, leather seats ಎಲ್ಲ ಚೆನ್ನಾಗಿದೆ ಗಾಡಿ.
ಇದು ಒರಿಜಿನಲ್ ಪೇಂಟ್, ರೀಪೇಂಟ್ ಆಗಿದೆ ಗಾಡಿದು?
ಹಾಂ.
ಒರಿಜಿನಲ್ ಪೇಂಟ್, ರೀಪೇಂಟ್ ಆಗಿದೆ ಗಾಡಿ?
ಒರಿಜಿನಲ್ ಒರಿಜಿನಲ್ ಐತೆ. ಒಂದು ನಾಲ್ಕೈದು ಪೀಸ್ ಪೇಂಟ್ ಆಗಿದೆ ಅಷ್ಟೇ. ಒರಿಜಿನಲ್ ಐತೆ, 100% accident free vehicle.
ಹಾಂ ಹಾಂ
ಗೆರೆ ಸ್ಕ್ರಾಚಸ್ ಇದೆ, ಅದಕ್ಕೆ ಪೇಂಟ್ ಮಾಡ್ತೀವಿ.
ಓಕೆ ಓಕೆ ಪೆಟ್ರೋಲ ಇದು?
ಹ್ಞೂ ಸರ್, ಪೆಟ್ರೋಲು.
ಹ್ಞೂ ಹ್ಞೂ ಲೊಕೇಶನ್ ಎಲ್ಲೈತನ?
ಸರ್, ಇದು ಮೈಸೂರು ಸಾತಗಳ್ಳಿಯಲ್ಲಿ ಇರೋದು ಸರ್.
ಎಷ್ಟು ಹೇಳ್ತೀರಾ ರೇಟ್ ಇದಕ್ಕೆ?
ಸರ್, 1.20 ಹೇಳ್ತಾ ಇದೀವಿ. ವೆಹಿಕಲ್ ಚಾನಲ್ ಕಡೆಯಿಂದ ಬಂದರೆ ಡೆಡ್ ಫೈನಲ್ ಲಾಸ್ಟ್
ಫೈನಲ್ ಎಷ್ಟಂದ್ರೆ?
1 ಲಕ್ಷ ರೂಪಾಯಿ ಕೊಡ್ತೀನಿ ಫೈನಲ್.
1 ಲಕ್ಷಕ್ಕಾ?
ಹಾಂ, ಡೆಡ್ ಫೈನಲ್ ಲಾಸ್ಟ್.
ಡೆಡ್ ಫೈನಲ್ 1 ಲಕ್ಷ ನಮ್ಮ ಚಾನಲ್ ಕಡೆಯಿಂದ ಬಂದರೆ.
ಹಾಂ.
ಓಕೆ ಓಕೆ ಬೈ, ನಮ್ಮ ಕಡೆಯಿಂದ ಬಂದರೆ ಸ್ವಲ್ಪ ನೆಗೋಷಿಯೇಟ್ ಮಾಡಿ ಗಾಡಿ ಕೊಡಿ ಅಣ್ಣ.
ಟೈರ್ ಒಂದು 40% ಇದೆ. ಟೈರ್ ಒಂದು 40% ಇದೆ ಅಷ್ಟೇ. ಎಲ್ಲ ರಿಮೈನಿಂಗ್ ಎಲ್ಲ ಅದರ್ವೈಸ್ ಎಲ್ಲ ಚೆನ್ನಾಗಿದೆ, ಬಾಡಿ ಲೈನ್, ಇಂಟೀರಿಯರ್, ಎಕ್ಸ್ಟೀರಿಯರ್.
ಹಾಂ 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 1 ಲಕ್ಷ ಫೈನಲ್ ಮಾಡ್ತೀರಾ?
ಫೈನಲ್ 1 ಲಕ್ಷ ಕೊಡ್ತೀನಿ ಸರ್.